ಗೌರಿಬಿದನೂರು ತಾಲೂಕು ಕೃಷಿಕ ಸಮಾಜಕ್ಕೆ ಚುನಾವಣೆ. ಮೊದಲ ಬಾರಿಗೆ ತಾಲೂಕು ಕೃಷಿಕ ಸಮಾಜಕ್ಕೆ ಚುನಾವಣೆ ನಡೆದಿದ್ದು, ಭಾರೀ ಅಂತರದಿಂದ ಗೆದ್ದ ಪ್ರಭಾಕರ್ ರೆಡ್ಡಿಯವರು. ಕೃಷಿ ಇಲಾಖೆಯ ಆವರಣದಲ್ಲಿ ನಡೆದ ಚುನಾವಣೆಯಲ್ಲಿ ಗೌರಿಬಿದನೂರು ಕೃಷಿಕ ಸಮಾಜಕ್ಕೆ ತಾಲೂಕು ಅಧ್ಯಕ್ಷರಾಗಿ ಪ್ರಭಾಕರ್ ರೆಡ್ಡಿ ಅವರು, ಜಿಲ್ಲಾ ಪ್ರತಿನಿಧಿಯಾಗಿ ಮುನಿಲಕ್ಷ್ಮಮ್ಮನವರು ಮತ್ತು ಉಪಾಧ್ಯಕ್ಷರಾಗಿ ಎನ್ಸಿ ಶ್ರೀರಾಮಯ್ಯನವರು ಚುನಾವಣಾ ಮುಖಾಂತರ ಆಯ್ಕೆಯಾದರು. ಪ್ರಧಾನ ಕಾರ್ಯದರ್ಶಿಯಾಗಿ ನಾಗರಾಜರವರು, ಖಜಾಂಚಿಯಾಗಿ ವೆಂಕಟಾಚಲರವರು ಅವಿರೋಧವಾಗಿ ಆಯ್ಕೆಯಾದರು. ಗಣ್ಯರಾದ ಎನ್ಎಂ ರವಿ ನಾರಾಯಣ ರೆಡ್ಡಿ, ಶ್ರೀನಿವಾಸಗೌಡ, ಬೊಮ್ಮಣ್ಣ, ವೆಂಕಟರಾಮರೆಡ್ಡಿ, ನಾಗಭೂಷಣ್ ರೆಡ್ಡಿ, ರಘುನಾಥ ರೆಡ್ಡಿ, ರವಿ, ಅಶ್ವಥ್ ರೆಡ್ಡಿ, ಜಯಣ್ಣ, ಇನ್ನೂ ಹಲವಾರು ಮುಖಂಡರು ಅಭಿನಂದಿಸಿದರು.
ಗೌರಿಬಿದನೂರು ತಾಲೂಕಿನ ಕೃಷಿ ಸಮಾಜದ ಏನು ಪದಾಧಿಕಾರಿಗಳ ಚುನಾವಣೆ ಈ ದಿನ ಇಲ್ಲಿ ನಡೀತು. ಈ ಒಂದು ಚುನಾವಣೆಯಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಜಿಲ್ಲಾ ಪ್ರತಿನಿಧಿ, ಪ್ರಧಾನ ಕಾರ್ಯದರ್ಶಿ ಮತ್ತು ಖಜಾಂಚಿ, ಒಟ್ಟು ಐದು ಸ್ಥಾನಗಳಿಗೆ ಈ ಒಂದು ಚುನಾವಣೆ ನಡೀತು. ಇದರಲ್ಲಿ ಖಜಾಂಚಿ ಮತ್ತು ಪ್ರಧಾನ ಕಾರ್ಯದರ್ಶಿಗಳು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಪ್ರಧಾನ ಕಾರ್ಯದರ್ಶಿಯಾಗಿ PN ನಾಗರಾಜರವರು, ಖಜಾಂಚಿಗಳಾಗಿ ವೆಂಕಟಾಚಲ್ ಅವರವರು ಅವಿರೋಧವಾಗಿ ಆಯ್ಕೆಯಾಗಿದ್ದರು. ಮತ್ತು ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಜಿಲ್ಲಾ ಪ್ರತಿನಿಧಿ ಚುನಾವಣೆಗೆ ಇದು ಮತದಾನ ಮುಖಾಂತರ ಚುನಾವಣೆ ನಡೀತು. ಅಧ್ಯಕ್ಷರ ಸ್ಥಾನದಲ್ಲಿ ಪ್ರಭಾಕರ್ ರೆಡ್ಡಿಯವರು 10 ಮತಗಳನ್ನು ಗಳಿಸಿ, ವಿಜಯರಾಘವರೆಡ್ಡಿಯವರು 5 ಮತಗಳನ್ನು ಗಳಿಸಿರ್ತಾರೆ. ಹಾಗಾಗಿ ಪ್ರಭಾಕರ್ ರೆಡ್ಡಿಯವರು ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಾರೆ. ಅದೇ ರೀತಿ ಜಿಲ್ಲಾ ಪ್ರತಿನಿಧಿ ಸ್ಥಾನಕ್ಕೆ ಬಸಪ್ಪ ರೆಡ್ಡಿಯವರು ಮತ್ತು ಮುಲ್ಲಕ್ಷ್ಮಮ್ಮ ಅವರು ಸ್ಪರ್ಧಿಸಿದ್ದು, ಇದರಲ್ಲಿ ಮುಲ್ಲಕ್ಷ್ಮಮ್ಮ ಅವರು 9 ಮತಗಳು, ಬಸಪ್ಪ ರೆಡ್ಡಿಯವರು 6 ಮತಗಳನ್ನು ಗಳಿಸಿ ಇರ್ತಾರೆ. ಅದರಲ್ಲಿ ಮುಲ್ಲಕ್ಷ್ಮಮ್ಮ ಅವರು ಆಯ್ಕೆಯಾಗಿರ್ತಾರೆ. ಅದೇ ರೀತಿ ಉಪಾಧ್ಯಕ್ಷರ ಒಂದು ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ SR Manohar ಅವರು 5 ಮತಗಳನ್ನು ಪಡೆದಿರ್ತಾರೆ. NC Sriramaiah ಅವರು 10 ಮತಗಳನ್ನು ಪಡೆದಿರ್ತಾರೆ. NC Sriramaiah ಅವರು 10 ಮತಗಳನ್ನು ಪಡೆದು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರ್ತಾರೆ.
ತಾಲೂಕಿನ ಅತ್ಯಂತ ಜನಪ್ರಿಯ ಶಾಸಕರಾಗಿರ್ತಕ್ಕಂತಹ ಶ್ರೀ ಪುಟ್ಟಸ್ವಾಮಿಗೌಡನವರಿಗೆ ನಮಸ್ತಾ ಹಾಗೂ ನಮ್ಮ BJP ಮುಖಂಡರಾಗಿರ್ತಕ್ಕಂತಹ, ನಮ್ಮ ಮಾರ್ಗದರ್ಶಕರಾಗಿರ್ತಕ್ಕಂತಹ ರವಿನಾರಾಯಣ ರೆಡ್ಡಿ ಅಣ್ಣವ್ರಿಗೆ ಸ್ಮರಿಸ್ತಾ, ಈ ಒಂದು ಇಷ್ಟೊಂದು ಇದರಲ್ಲಿ ಕಾರ್ಯಕ್ರಮ ತುಂಬ ಚೆನ್ನಾಗಿ ನಡೆದಿದೆ. ಎಲೆಕ್ಷನ್ ಅನ್ನೋದು ಸುಮಾರು ದಿನಗಳಿಂದ ಎಲೆಕ್ಷನ್ ಆಗೇ ಇರಲಿಲ್ಲ ಕೃಷಿಕ ಸಮಾಜಕ್ಕೆ. ಇದು ಇಷ್ಟು ದಿನ ನಿಷ್ಕ್ರಿಯವಾಗಿತ್ತು. ಕೃಷಿಕ ಸಮಾಜ ಅನ್ನೋದು ಸುಮಾರು ರೈತರಿಗೆ ಗೊತ್ತೇ ಇಲ್ಲ. ಹಾಗಾಗಿ ಇವಾಗ ಹೊಸದಾಗಿ ಎಲೆಕ್ಷನ್ ಮಾಡಿ ಅದನ್ನು ಒಂದು ಕಾರ್ಯಹಂತಕ್ಕೆ ತಂದಿದ್ದಾರೆ. ಮುಂದಿನ ದಿನಗಳಲ್ಲಿ ರೈತರ ಒಂದು ಈ ಸಮಸ್ಯೆಗಳೇನಿದೆ ಅವನ್ನ ಅರ್ಥಕೊಂಡು, ಹಿರಿಯರ ಮಾರ್ಗದರ್ಶನವನ್ನು ತಗೊಂಡು ರೈತರ ಸರ್ವತೋಮುಖ ಬೆಳವಣಿಗೆಗೆ ಮತ್ತು ಅವರ ಒಂದು ಅಭಿವೃದ್ಧಿಗೆ ಶ್ರಮಿಸ್ತೀನಿ ಅಂತ ಹೇಳ್ತಾ, ಮೂರು ಪಕ್ಷಗಳಿಂದ ಯಾವುದೇ ಒಂದು ಇದಿಲ್ದಂಗೆ ಫ್ರೆಂಡ್ಲಿಯಾಗಿ ರಾಜಕೀಯ ಮಾಡಿ, ರೈತರ ಇದರಲ್ಲಿ ರಾಜಕೀಯ ಬೇಡ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಸಮ್ಮತವಾಗಿ ಒಂದು ಇದನ್ನು ಇದು ಮಾಡಿದ್ದಾರೆ. ತುಂಬ ಸಂತೋಷ. ಯಾಕಂತ ಹೇಳಿದ್ರೆ ರೈತರ ಇದರಲ್ಲಿ ರಾಜಕೀಯ ಬರಬಾರ್ದು. ಹಾಗಾಗಿ ಎಲ್ಲರೂ ಕೂಡ, ಎಲ್ಲ ಮುಖಂಡರು ಕೂಡ ಒಂದು ಒಳ್ಳೆಯ ಫ್ರೆಂಡ್ಲಿ ಎಲೆಕ್ಷನ್ ಮಾಡಿದ್ದಾರೆ. ತುಂಬ ಸಂತೋಷ. ಮುಂದಿನ ದಿನಗಳಲ್ಲಿ ರೈತರಿಗೆ ಏನು ಕಷ್ಟಗಳಿದೆ, ಮೂಲಭೂತ ಸಮಸ್ಯೆಗಳೇನಿದೆ, ಅದನ್ನು ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತಂದು ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸ್ತೀನಿ ಅಂತ ಹೇಳಿ.
ಈಗ ನಾನು ರಾಜಕೀಯಕ್ಕೆ ಬಂದಾಗಿಂದ ನನಗೆ ಜ್ಞಾಪಕ ಇದ್ದಂಗೆ ಕೃಷಿಕ ಸಮಾಜಕ್ಕೆ ಯಾವತ್ತೂ ಎಲೆಕ್ಷನ್ ಆಗಿಲ್ಲ, ಯುನಾನಿಮಸ್ ಆಗೇ ನಡೀತಾ ಇತ್ತು. ಈ ಸಾರಿನೂ ಕಾಂಗ್ರೆಸ್ಸು, BJP, JDS, ಶಾಸಕರು ಪುಟ್ಟರಾಮಗೌಡರ ಬಣ ಇಷ್ಟೂ ಸೇರಿಕೊಂಡು ಸದಸ್ಯರನ್ನ ಯುನಾನಿಮಸ್ ಆಗಿ ಮಾಡಿದ್ವಿ. ಅಧ್ಯಕ್ಷರನ್ನ ಹಾಗೆ ಮಾಡ್ಕೋಬೇಕಾಯ್ತು. ಇರ್ತಾರಲ್ಲ ಕೆಲವು ತಲಾಟೆಗಳು, ಯಾರೋ ಒಬ್ರಿಬ್ರು ತಲಾಟೆ ಮಾಡಿ ಮತ್ತೆ ಎಲೆಕ್ಷನ್ ಆಗೋಂಗೆ ಆಯಿತು. ಇದರಲ್ಲಿ ಯಾವ ಬಣ ಅನ್ನೋದಿಲ್ಲ, ಎಲ್ಲ ಕಾಂಗ್ರೆಸ್ನು ಸೇರಿಕೊಂಡೇ ಡೈರೆಕ್ಟರ್ಗಳನ್ನ ಯುನಾನಿಮಸ್ ಮಾಡಿದ್ದು. ಅಧ್ಯಕ್ಷ ಚುನಾವಣೆಗೆ ಮಾತ್ರ ಸ್ವಲ್ಪ ಇದು ಮಾಡಿದ್ದಾರೆ. ಇರಲಿ, ನೋಡ್ಕೊಳ್ಳೋಣ.
ಒಂದು ಈ ತಾಲೂಕಿನ ಕೃಷಿಕ ಸಮಾಜದ ಎಲ್ಲ ನಿರ್ದೇಶಕರುಗಳಿಗೂ ನನ್ನ ಅಭಿನಂದನೆಗಳು ತಿಳಿಸ್ತಾ, ನೂತನವಾಗಿ ಹೊಸದಾಗಿ ಅಧ್ಯಕ್ಷರಾಗಿ ನಮ್ಮ ಪ್ರಭಾಕರ್ ರೆಡ್ಡಿಯವರು ಸಹ ಹೊರಹೊಮ್ಮಿದ್ದಾರೆ. ಇದು ಒಂದು ಚುನಾವಣೆ ಅಂತೇಳಿ ಬಯಸ್ಬಾರ್ದು. ಯಾಕೆಂದರೆ ಅಭಿವೃದ್ಧಿಯತ್ತ ನಾವು ತಾಲೂಕಿನ ಕೃಷಿಕ ಒಂದು ಅಭಿವೃದ್ಧಿಯತ್ತ ನಾವು ಇದನ್ನು ನಿರೀಕ್ಷೆ ಇಟ್ಟು ನಾವು ಆಯ್ಕೆ ಮಾಡಿರುವಂಥದ್ದು. ಇದು ಚುನಾವಣೆ ಏನಲ್ಲ, ಆ ಥರ ಭಾವಿಸೋದು ಬೇಡ. ಯಾಕೆಂದರೆ ಕೃಷಿಕ ಸಮಾಜ ಒಂದು ಅಭಿವೃದ್ಧಿ ಒಂದು ಮಾತ್ರ ನೋಡ್ತೀವಿ. ಯಾಕೆಂದರೆ ಎಲ್ಲ ಸೌಹಾರ್ದವಾಗಿ ಒಂದು ನಿರ್ದೇಶಕರನ್ನ ಆಯ್ಕೆ ಮಾಡಿದ್ದಾರೆ ನಮ್ಮ ಎಲ್ಲ ಮುಖಂಡರುಗಳು ಸೇರಿ, ತಾಲೂಕಿನ ಎಲ್ಲ ಮುಖಂಡರುಗಳು ಸೇರಿ. ಸೊ ಹಂಗಾಗಿ ಅಧ್ಯಕ್ಷ ಚುನಾವಣೆಯೂ ಅದೇನು ಅವಶ್ಯಕತೆ ಇರಲಿಲ್ಲ. ಏನೋ ಒಂದು ಸಣ್ಣ ಪುಟ್ಟ ಒಂದು ಇದರಿಂದ ಒಂದು ಚುನಾವಣೆಗಾಗಿ ನಮ್ಮ ಪ್ರಭಾಕರ್ ರೆಡ್ಡಿ ಅವರು ಆಯ್ಕೆಯಾಗಿದ್ದಾರೆ ಅಧ್ಯಕ್ಷರಾಗಿ. ಅವ್ರಿಗೆ ಅಭಿನಂದನೆ ಸಲ್ಲಿಸ್ತಾ, ಎಲ್ಲ ಏನು ತಾಲೂಕಿನ ಕೃಷಿಗೆ ಒಂದು ಸಂಬಂಧಪಟ್ಟಂಥ ಇಲಾಖೆಯಲ್ಲಿ ಏನು ಸವಲತ್ತುಗಳು ಸಿಗಬೇಕು ಅದೆಲ್ಲ ಸಾಮಾಜಿಕವಾಗಿ ನ್ಯಾಯಬದ್ಧವಾಗಿ ದೊರಕಿಸ್ತಾರೆ. ಮತ್ತು ಕೃಷಿನ ಒಂದು ಉನ್ನತ ಮಟ್ಟಕ್ಕೆ ತಾಲೂಕಿನಲ್ಲಿ, ರಾಜ್ಯ ಮಟ್ಟಕ್ಕೆ ತೊಗೊಂಡೋಗ್ಬೇಕು ಅಂತೇಳಿ ನಾನು ಅವ್ರನ್ನಲ್ಲಿ ಕೇಳ್ಕೊಳ್ತಾ, ಈ ಒಂದು ಸಂದರ್ಭದಲ್ಲಿ ನಮ್ಮ ಶಾಸಕರ ಒಂದು ವತಿಯಿಂದ ಎಲ್ರಿಗೂ ಸಹ ಅವ್ರಿಗೆ ಅಭಿನಂದನೆ ತಿಳಿಸ್ತಾ, ಇದಕ್ಕೆ ಶ್ರಮಪಟ್ಟಂಥ ಎಲ್ಲ ತಾಲೂಕಿನ ಮುಖಂಡರುಗಳಿಗೂ ಮತ್ತು ಮಾಧ್ಯಮ ವರ್ಗದವರಿಗೂ ನನ್ನ ಅಭಿನಂದನೆಗಳನ್ನು ತಿಳಿಸ್ತಾ ನನ್ನ ಮಾತು ಮುಗಿಸ್ತೀನಿ.
ಶುದ್ಧ ಸಮಾಜಕ್ಕಾಗಿ ಎಆನ್ ಟಿವಿ ನ್ಯೂಸ್ ಕನ್ನಡ. ಶುದ್ಧ ಸಮಾಜಕ್ಕಾಗಿ ಎಆನ್ ಟಿವಿ ನ್ಯೂಸ್ ಕನ್ನಡ.